ಹೌದು.
ಈ ವೆಬ್ ಸೀರೀಸ್ಗೆ ನಿಮ್ಮ ಆಯ್ಕೆ ಹೇಗಾಯಿತು?
ವೆಲ್, I think ನನ್ನ ಕೊನೆಯ ಚಿತ್ರ ಪೊಗರು ಆಗಿತ್ತು. ಅದಾದ ನಂತರ ಬಹಳಷ್ಟು ಏನಂತಾರೆ ಡೈಲಿ ಸೋಪ್ ಒಂದು ಮಾಡಿದೆ. ಆ್ಯಂಡ್ ತುಂಬ I was doing a lot of things, but personal ಲೈಫಲ್ಲಿ ತುಂಬ ಬ್ಯುಸಿ ಇದ್ದೆ. ಆ್ಯಂಡ್ ಈ ಒಂದು ಪರ್ಟಿಕ್ಯುಲರ್ ಪ್ರಾಜೆಕ್ಟ್ ವೆಬ್ ಸೀರೀಸ್ ಅನ್ನೋ ಒಂದು concept by default as a viewer ನನಗೆ ತುಂಬ ಇಷ್ಟ, because ನಾನು ಕೂಡ ತುಂಬ ವೆಬ್ ಸೀರೀಸ್ ಎಲ್ಲ ನೋಡ್ತೀನಿ. ಆ್ಯಂಡ್ ಈ ಒಂದು ಕಥೆ ನನಗೆ ಹೇಳಿದಾಗ ಆ್ಯಂಡ್ the way ಇದು ಶೂಟ್ ಆಗೋ ರೀತಿ ಆಗಿರ್ಬೋದು, ಅಥವಾ ತಾರಾ ಬಳಗ ಆಗಿರ್ಬೋದು, ಅಥವಾ ನಿರ್ದೇಶಕರು, ನಿರ್ಮಾಪಕರು ಎಲ್ಲಾನು ಒಂದು ರೀತಿಯಾಗಿ ನೋಡಿದಾಗ ಆಲ್ರೆಡಿ I was clear that ಇದೊಂಥರ ವಿಜೃಂಭಣೆಯಿಂದ ಮಾಡ್ತಾರೆ, ಚೆನ್ನಾಗಿರುತ್ತೆ. ಆ್ಯಂಡ್ ನನ್ನ ಪಾತ್ರ ಉತ್ತರ ಕರ್ನಾಟಕದ ಒಂದು ಸೊಗಡೇನಿದೆ ಇವ್ರು ತಂದುಕೊಟ್ರು, ಅದೇ ಅಲ್ಲಿಗೆ ನನ್ನ ಮನಸ್ಸು ಎಳೀತು. ಆ್ಯಂಡ್ ನಾನು ಹುಬ್ಬಳ್ಳಿಯವಳಾಗಿರೋದ್ರಿಂದ, ಉತ್ತರ ಕರ್ನಾಟಕದವಳಾಗಿರೋದ್ರಿಂದ ಒಂದು ಒಳ್ಳೆ ಪಾತ್ರ, ಒಂದು ಒಳ್ಳೆಯ ತಂಡ ಅಂತ ಬಂದಾಗ, ಒಳ್ಳೆಯ ಅವಕಾಶ ಅಂತ ಅನಿಸಿದಾಗ ಮಾಡಿದೆ. ಆ್ಯಂಡ್ I hope ನೀವೆಲ್ಲ ನೋಡಿದಿರಿ, ಅವತ್ತು 3 ಎಪಿಸೋಡ್ಸ್ ನಿಮಗೋಸ್ಕರ ಸ್ಟ್ರೀಮ್ ಮಾಡಿದ್ರು. And I think I very happy, ತುಂಬ ಖುಷಿ ಆಯಿತು.
ಓಕೆ, ವಿಜಯ್ ರಾಘವೇಂದ್ರ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದೀರಾ. ಸೊ ಓವರ್ ಆಲ್ ಶೂಟಿಂಗ್ ಅನುಭವ ಹೀಗಿತ್ತು?
I was very nice because ನಾನು ಆವಾಗ ಮೂವೀಸ್ ಮಾಡುವಾಗ ವಿಜಯ್ ರಾಘವೇಂದ್ರ ಅವ್ರನ್ನ ನಾನು ತುಂಬ ತುಂಬ ಇವಾಗಲೂ ಅಷ್ಟೇ ಪ್ರೀತಿ ಗೌರವ ಇದೆ ಅವ್ರ ಮೇಲೆ. ಬಟ್ ಆವಾಗ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು ನನಗೆ ಆ್ಯಸ್ ಅನ್ ಆ್ಯಕ್ಟರ್. ಆ್ಯಂಡ್ ಆ ಒಂದು ಆಸೆ ಈಗ ಈಡೇರ್ತು. ಸೊ I think ಏನಂತಾರೆ, ಇಟ್ಸ್ ಕಾಲಚಕ್ರ, ಏನು ಅನ್ಕೋತೀವಿ ಅದು ನಿಜ ಆಗುತ್ತಲ್ವ. So I think I am very happy ಅವ್ರ ಜೊತೆ ಶೂಟಿಂಗ್. ಆ್ಯಂಡ್ ಅವರ ಬಾಯಲ್ಲಿ ನಮ್ಮ ಉತ್ತರ ಕರ್ನಾಟಕದ ಭಾಷೆ, ಸೌದತ್ತಿ ಎಲ್ಲಮ್ಮನ ಒಂದು ಸನ್ನಿಧಾನದಲ್ಲಿ ನಾವು ಶೂಟಿಂಗ್ ಮಾಡಿದ್ದು. ಸೊ ಎಲ್ಲ ವಿಚಾರಗಳಲ್ಲಿ ಒಂದು ಒಳ್ಳೆಯ ಅನುಭವ ಇತ್ತು, ಎನರ್ಜಿ ಇದೆ. ಸೊ I think ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಯಾ,
ಈ ವೆಬ್ ಸೀರೀಸ್ ನಂತರ ನೀವು ವೆಬ್ ಸೀರೀಸ್ ಕಡೆಗೆ ಹೆಚ್ಚು ಗಮನ ಕೊಡ್ತೀರಾ, ಸಿನಿಮಾಗಳ ಕಡೆ ಕಾನ್ಸಂಟ್ರೇಷನ್ ಮಾಡ್ತೀರಾ, ಹೇಗೆ?
ಒಳ್ಳೆಯ ಅವಕಾಶದ ಕಡೆ ಗಮನ ಕೊಡ್ತೀನಿ ಸರ್. <laughs> ಸೊ I think ಆ ಕಲಾವಿದರಾಗಿ ನಮಗೆ ಒಳ್ಳೆಯ ಅವಕಾಶ ಅನ್ನೋದು ತುಂಬ ಮುಖ್ಯ ಆಗುತ್ತೆ. Web series, daily soaps or movies ಎಲ್ಲನೂ ಅವ್ರ ಅದರದೇ ಆದಂತಹ ಫಾರ್ಮ್ಯಾಟ್ ಸ್ಟ್ರೀಮಲ್ಲಿ ನಡೀತಾ ಇರುತ್ತೆ. ಬಟ್ ಎಲ್ಲೋ ಒಂದು ಕಡೆ ಒಂದು ಟೈಮಲ್ಲಿ ನಮ್ಮ ಲೈಫ್ ಸ್ಟೈಲಿಗೆ ಸೂಟ್ ಆಗೋ ಹಾಗೂ ಇರಬೇಕು. ಈಗ ನಾನು ಅದಾದ ನಂತರ ಒಂದು ಸೀರಿಯಲ್ ಮಾಡೋಕ್ಕೂ ಪ್ರಯತ್ನ ಪಟ್ಟೆ, ಬಟ್ ಎಲ್ಲೋ ಒಂದು ಕಡೆ ನನಗೆ ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ, because ನನಗೊಂದು ಮಗು ಇದೆ, ಇನ್ನೊಂದು ಮತ್ತೊಂದು ಎಲ್ಲದರಲ್ಲೂ ಎಲ್ಲೋ ಒಂದು ಕಡೆ I felt like web series ಒಂದು ಪ್ಲ್ಯಾಟ್ಫಾರ್ಮ್ ತುಂಬ ಆ್ಯಕ್ಟರ್ಸ್ಗೆ ಒಳ್ಳೆ ಒಂದು ಅವಕಾಶಗಳನ್ನು ಓಪನ್ ಮಾಡಿಕೊಡ್ತಾ ಇದೆ ಅನ್ನೋದು ನನ್ನ ಅನುಭವ. ಆ್ಯಂಡ್ ಈಗ because of this ಮತ್ತೆ ಐಮ್ ತುಂಬ ತುಂಬ ಕಥೆಗಳನ್ನ ಕೇಳ್ತಿದ್ದೀನಿ. ಫಾರ್ಚುನೇಟ್ಲಿ ಒಳ್ಳೊಳ್ಳೆ ಅವಕಾಶಗಳು ನನ್ನ ಕಡೆಗೆ ಬರೋ ಹಾಗೆ ಆಗ್ತಿದೆ. ಸೊ I think ಮತ್ತೆ ಅದು ಏನಂತಾರೆ, ಕಮ್ ಬ್ಯಾಕ್ ಅಂತ ನಾವೇನಂತೀವಿ, ಸೊ ಅದು ನಿಜವಾಗ್ಲೂ ಆಗಲಿ, ನಾನು ಮತ್ತೆ ಬ್ಯುಸಿ ಆಗೋ ಹಾಗಾಗಲಿ. ಯಾ,
ಇದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಅಂದರೆ ಈಗ ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೀರಾ, ಮಗನ ಅವನ ಭವಿಷ್ಯದ ಬಗ್ಗೆ ನೀವು ಏನು ಕನ್ಸ್ಕೊಂಡಿದ್ದೀರಾ?
ತುಂಬ ಡೀಪ್ ಆಗಿರೋ ಕ್ವೆಶನ್ ಕೇಳ್ಬಿಟ್ಟಿದ್ದೀರಾ ಸರ್. ಇದ್ರ ಬಗ್ಗೆ ಒಂದು 2-3 ದಿನ ಮಾತಾಡ್ಬೋದು.
ಇಲ್ಲ,
ಬಟ್ ಎನಿವೇ, I think ಎಲ್ಲ ತಾಯಂದ್ರಿಗೂ, ಈಗ ನಿಮ್ಮ ತಾಯಿಗೂ ನಿಮ್ಮ ಬಗ್ಗೆ ಒಂದಿಷ್ಟು ಕನಸುಗಳು ಆ ಟೈಮಲ್ಲಿ ಇರ್ಬೋದು, ಬಟ್ ಅದನ್ನು ನೀವು ಈಡೇರಿಸ್ತಿದ್ದೀರಾ, ನೀವು ಜೀವಿಸ್ತಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಹಾಗೆ ನಾನು ಒಂದು ತಾಯಿಯಾಗಿ ತುಂಬ ಕನಸುಗಳನ್ನೋದಕ್ಕಿಂತ ಅವನು ಬದುಕಬೇಕು. I always feel that ಅವರಿಗೆ ಹೇಳ್ಕೊಡೋದಕ್ಕಿಂತ ಅವರಲ್ಲಿ ಏನು ಗುಣಗಳಿದೆ ಅದನ್ನು ಪ್ರೋತ್ಸಾಹ ಮಾಡೋದಕ್ಕೆ ತಂದೆ ತಾಯಿ ಕರ್ತವ್ಯ ಆಗಿರುತ್ತೆ. ಆ್ಯಂಡ್ ನನ್ನ ಮಗ ಈಗ ಬರೀ 5 ವರ್ಷ ಪಾಪ, ಆ ಕೂಸ್ ಏನಾಗಬೇಕಂದ್ರೆ ಸ್ಪೈಡರ್ ಮ್ಯಾನ್ ಆಗಬೇಕು ಅಂತಾನೆ. ಸೊ ಈಗ ನಾನು ಅವ್ನು ಸ್ಪೈಡರ್ ಮ್ಯಾನ್ ಆಗಲಿ ಅಂತ ಯೋಚನೆ ಮಾಡೋಕ್ಕಾಗಲ್ಲ ಅಲ್ಲ. So I think as life moves on, ಅವನ ಒಂದು ಮೆಚುರಿಟಿ ಪ್ರಕಾರ, ಅವನ ಒಂದು ಅನುಭವದ ಪ್ರಕಾರ ಅವನಿಗೆ ಏನು ಬೇಕೋ ಅದರಲ್ಲಿ ಪ್ರೋತ್ಸಾಹ ಮಾಡೋಕ್ಕೆ ಇಷ್ಟಪಡ್ತೀನಿ ಹೊರತು ಅವನ ಕನಸುಗಳಿಗೆ ನಾನು ಅಡ್ಡಿಯಾಗೋಕ್ಕೆ ಇಷ್ಟಪಡಲ್ಲ.
Okay, fine.
ಯಾ,
ಮಯೂರಿಯವರು ಕಿರುತೆರೆ ಮತ್ತು ಬೆಳ್ಳಿತೆರೆ ಮೇಲೆ ಒಳ್ಳೆ ಒಂದು ತುಂಬ ಚಾಲ್ತಿಯಲ್ಲಿದೆ. ಆ ಸಂದರ್ಭದಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರಿ.
ನಾನು ಯಾವಾಗಲೂ ಹೇಳೋ ಹಾಗೆ ನನ್ನ ವೈಯಕ್ತಿಕ ಜೀವನದ ಬಗ್ಗೆ, ಪರ್ಸ್ನಲ್ ಲೈಫ್ ಅಂತ ಬಂದಾಗ ಅದನ್ನು ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಬಟ್ ಖುಷಿಯಾಗಿದ್ದೀನಿ, ನಿಮ್ಮ ಎಲ್ಲರ ಪ್ರೀತಿ ಆಶೀರ್ವಾದ ಇದೆ, ಒಳ್ಳೆ ಕುಟುಂಬ ಇದೆ, ಒಳ್ಳೆ ಮಗ ಇದ್ದಾನೆ, ಸೊ ಎಲ್ಲ ಚೆನ್ನಾಗಿದೆ.
ಓಕೆ,
ಏನೇನು ಯಾವ ಯಾವ ವಯಸ್ಸಿಗೆ ಆಗ್ಬೇಕು, ಈಗ ನಾನು ಯಾಕೆ ಹಿಂಗಾಯ್ತು, ಯಾಕೆ ಹಂಗಾಯ್ತು, ಅವಾಗ ಹಿಂಗಾಯ್ತು, ನಾಳೆ ಹೆಂಗೆ ಅಂತ ಪ್ರಶ್ನೆ ಮಾಡೋ ವ್ಯಕ್ತಿತ್ವ ನಂದಲ್ಲ. ಏನೇನಾಗಬೇಕೋ ಅದು ಆಗಲೇಬೇಕು, ಯಾರಿಗೂ ತಪ್ಪದ್ದಲ್ಲ. ಸೊ I think ನನ್ನ ಲೈಫ್ ಜರ್ನಿ ನೋಡಿದಾಗ I am very happy, proud about ನನ್ನ ಲೈಫಲ್ಲಿ ಏನೇನಾಗಿದೆ.
ಅಂದರೆ ಒಳ್ಳೊಳ್ಳೆ
ಸೊ I think late, ಬೇಗ ಅದೆಲ್ಲ ನಾನು ಪ್ರಶ್ನೆ ಮಾಡಿಲ್ಲ, ಮಾಡೋದು ಇಲ್ಲ ಮುಂದೆ ದಿನ. So thank you so much. So ಹೀಗೆ ಸಪೋರ್ಟ್ ಮಾಡಿ.
ಈಗ
ಸೂಪರ್ ಆಗಿದೆ, ಕಾಣಿಸ್ತಾ ಇಲ್ವಾ? I mean, I am very happy.
ಅಲ್ಲ, ಏಕೆಂದರೆ ಇತ್ತೀಚೆಗೆ ಕೆಲವೊಂದು ರೂಮರ್ಸು, ಕೆಲವೊಂದು ಗಾಳಿ ಸುದ್ದಿಗಳು, ಗಾಳಿ
ಅದು ಗಾಳಿ ಸುದ್ದಿನೇ ಅಲ್ವಾ? ಗಾಳಿ ಸುದ್ದಿ ಅಂತ ಯಾಕಂತಾರೆ? ಯಾಕಂದ್ರೆ ಅದು ಗಾಳಿ ಸುದ್ದಿ. ಹಾಗಾಗಿ
ನೀವು ಒಂದು ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇಂಟರ್ವ್ಯೂ ಕೊಟ್ಟಾಗ ಅಲ್ಲಿ ಕೆಲವೊಂದು ನೀವು ಮಾತಾಡುವಂಥ
ಬಟ್ I think ನನಗೆ ಹೇಳಬೇಕಾಗಿರೋಷ್ಟು ನಾನು ಆಲ್ರೆಡಿ ಹೇಳಿದ್ದೀನಿ that ನನ್ನ ಮಗನಿಗೆ ಒಳ್ಳೆ ಕುಟುಂಬ ಇದೆ. ಸೊ ಅಲ್ಲಿಗೆ ಅದನ್ನು ಒಂದು ಅಧ್ಯಾಯ ಬರೆಯೋಣ ಅಂತ ನನ್ನ ಒಂದು ಅನಿಸಿಕೆ ತಾಯಿಯಾಗಿ. Because ಯಾರಿಗೂ ಡಿಸ್ಟರ್ಬೆನ್ಸ್ ಆಗಬಾರ್ದು ಇದರಿಂದ, because ನನಗೂ ಒಂದು ಕುಟುಂಬ ಅಂತ ಇರುತ್ತೆ. ಆ್ಯಂಡ್ ನಾನು ಕ್ಲಿಯರಾಗಿ ಹೇಳಿದ್ದೀನಿ, I wouldn't want to talk more. ರಾಕ್ಷಸ ಇವಾಗ ತಾನೇ ಒಂದು 3 ಎಪಿಸೋಡ್ಸ್ ನೋಡಿದ್ದೀರಲ್ವಾ? ಸೊ ಇದನ್ನು ಪ್ರೋತ್ಸಾಹ ಮಾಡಿ, ನನ್ನನ್ನು ಉಳಿಸಿ, ನನ್ನ ಬೆಳೆಸಿ, ನನಗೆ ಒಳ್ಳೆ ಅವಕಾಶ ಬರೋ ಹಾಗೆ ಆ ದೇವ್ರ ಹತ್ರ ಆಶೀರ್ವಾದ ಮಾಡಿ ಅಷ್ಟೆ.
ಒಳ್ಳೆಯದಾಗಿ ನಮ್ಮ ಕಡೆಯಿಂದ good luck Mayuri.
Thank you so much. Thank you.
Thank you so much.